Hi hello friends, ಎಲ್ಲರಿಗೂ ನಮಸ್ಕಾರ. Hruthvi channel ಗೆ ಸ್ವಾಗತ. ಇವತ್ತು ನಾನು ಬೇಸಿಗೆ ಕಾಲ ಆಗಿರೋದ್ರಿಂದ ಇವತ್ತು ನಾನು ತಂಪಾಗಿರುವಂತಹ ಒಂದು ಮಿಲ್ಕ್ ಶೇಕ್ನ ರೆಡಿ ಮಾಡ್ತಾಯಿದ್ದೀನಿ. ಅದು ಖರ್ಜೂರದ ಮಿಲ್ಕ್ ಶೇಕ್. ಈ ರೀತಿ ಮಿಲ್ಕ್ ಶೇಕ್ ಮಾಡಿಕೊಡೋದು ಕುಡಿಯೋದ್ರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಖರ್ಜೂರದಿಂದ ಅನೇಕ ಬೆನಿಫಿಟ್ಸ್ಗಳು ನಮ್ಮ ದೇಹಕ್ಕೆ ಇದೆ. ಹಾಗಾಗಿ ನಾವು ಖರ್ಜೂರವನ್ನು ಆಗಾಗ ಉಪಯೋಗಿಸ್ಕೊಳ್ಬೇಕಾಗುತ್ತೆ. ಆದ್ದರಿಂದ ಮಕ್ಕಳಿಗೂ ಕೂಡ ತಿನ್ನಿಸ್ಬೇಕಾಗುತ್ತೆ. ಮಕ್ಕಳು ತಿನ್ನದೇ ಇದ್ದರೆ ಈ ರೀತಿಯಾಗಿ ಜ್ಯೂಸ್ ಮಾಡಿಕೊಡಿ, ತುಂಬಾ ಇಷ್ಟಪಡ್ತಾರೆ. ನಾನಿಲ್ಲಿ ಒಂದು ಬಟ್ಲು ತೊಗೊಂಡಿದ್ದೀನಿ. ಈ ಬಟ್ಲಿಗೆ ಎಂಟು ಪೀಸ್ ಆಗುವಷ್ಟು ನಾನು ಖರ್ಜೂರವನ್ನು ನೆನೆಸ್ಕೊಳ್ತೀನಿ. ಇದನ್ನು ನಾವು ನೆನೆಸಿ ಮಾಡೋದ್ರಿಂದ ತುಂಬಾ ಸ್ವೀಟ್ ಸ್ವೀಟಾಗಿರುತ್ತೆ. ಹಾಗಾಗಿ ನಾನು ನೆನೆಸ್ಕೊಳ್ತೀನಿ. ನೀವು ಬಿಸಿನೀರಲ್ಲಾದರೂ ನೆನೆಸ್ಕೊಳ್ಬೋದು ಅಥವಾ ತಣ್ಣೀರಲ್ಲಾದರೂ ನೆನೆಸ್ಕೊಳ್ಬೋದು. ಟೈಮ್ ಕ ಇರಲಿಲ್ಲಪ್ಪ ಅಂದರೆ ನೀವು ಬಿಸಿನೀರಲ್ಲೇ ನೆನೆಸ್ಕೊಳ್ಬೇಕಾಗುತ್ತೆ. ನಾನು ಇದನ್ನು ಒನ್ ಅವರ್ ಇವಾಗ ನೆನೆಸ್ಕೊಂಡಿದ್ದೀನಿ. ಇದರಲ್ಲಿರುವಂತಹ ಬೀಜನ ನಾನು ತೆಕ್ಕೊಳ್ತೀನಿ. ಈ ರೀತಿಯಾಗಿ ಬೀಜ ತೆಗೆದಿರುವಂತಹ ಖರ್ಜೂರನ ಎತ್ತಿಟ್ಕೊಂಡಿದ್ದೀನಿ. ನಂತರ ಒಂದು ಮಿಕ್ಸಿ ಜಾರ್ ತಗೊಂಡು ಇದಕ್ಕೆ ನಾನು ಬಿಡಿಸಿಟ್ಟಿರುವಂಥ ಬೀಜ ಬಿಡಿಸಿಟ್ಟಿರುವಂಥ ಹಣ್ಣನ್ನು ನಾನು ಈ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ಮತ್ತು ನೆನೆಸೋಕೆ ಇರುವಂಥ ನೀರನ್ನು ಕೂಡ ಇದಕ್ಕೇ ಹಾಕ್ಕೊಂಡು ಅರ್ಧ ಟೀ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಒಂದು ಗ್ಲಾಸ್ ಆಗುವಷ್ಟು ಕಾಯಿಸಿ ಆರಿಸಿ ಇಟ್ಟಿರುವಂತಹ ಹಸಿ ಹಸುವಿನ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಬ್ರ್ಯಾಂಡ್ ಹಾಲನ್ನು ನೀವು ಉಪಯೋಗಿಸ್ಕೊಳ್ಬೋದು, ತುಂಬಾ ಚೆನ್ನಾಗಾಗುತ್ತೆ. ನಾನು ಇದಕ್ಕೆ ಸಕ್ಕರೆ ಬೆಲ್ಲ ಏನನ್ನು ಉಪಯೋಗಿಸ್ತಾ ಇಲ್ಲ. ಇಲ್ಲಿ ನಾವು ಖರ್ಜೂರನೇ ತುಂಬ ಸ್ವೀಟಾಗಿರುತ್ತೆ, ಹಾಗಾಗಿ ನಾನು ಸಕ್ಕರೆ ಅಥವಾ ಬೆಲ್ಲ ಆಗಲಿ ಉಪಯೋಗಿಸ್ತಾ ಇಲ್ಲ. ಇವಾಗ ಇದನ್ನು ನಾನು ನುಣ್ಣಗೆ ಈ ರೀತಿಯಾಗಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಆದಷ್ಟು ನುಣ್ಣಗೆ ರುಬ್ಕೊಳ್ಬೇಕಾಗುತ್ತೆ, ಇಲ್ಲಾಂದರೆ ತರಿ ತರಿ ಅನಿಸುತ್ತೆ. ಹಾಗಾಗಿ ನಾವು ಆದಷ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ. ಈ ರೀತಿಯಾಗಿ ರುಬ್ಕೊಂಡ ನಂತರ ತುಂಬಾ ಚೆನ್ನಾಗಿದೆ. ಶುಗರ್ ಇದ್ದವರು ಕೂಡ ಈ ರೀತಿಯಾಗಿ ನೀವು ಡೈರೆಕ್ಟಾಗಿಯೇ ನೀವು ಈ ರೀತಿಯಾಗಿ ಜ್ಯೂಸ್ ಮಾಡಿಕೊಂಡು ಮನೆಯಲ್ಲಿ ಕುಡಿಬೋದು. ನಂತರ ಒಂದು ಗ್ಲಾಸ್ ತಗೊಂಡಿದ್ದೀನಿ. ಈ ಗ್ಲಾಸ್ಗೆ ನಾಲ್ಕರಿಂದ ಐದು ಐಸ್ ಕ್ಯೂಬ್ಗಳನ್ನು ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ನಾನು ರುಬ್ಬಿರುವಂತಹ ಖರ್ಜೂರದ ಮಿಲ್ಕ್ ಶೇಕನ್ನು ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಮಿಲ್ಕ್ ಶೇಕ್ನ ಹಾಕ್ಕೊಂಡು ಸರ್ವ್ ಮಾಡ್ತೀನಿ. ಇನ್ನು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ಲೈಕಾನ್ಗೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಈ ಮಿಲ್ಕ್ ಶೇಕಿಗೆ ನಾನು ಸಕ್ಕರೆ ಆಗಲಿ ಬೆಲ್ಲ ಆಗಲಿ ಉಪಯೋಗಿಸಿಲ್ಲ. ನೀವು ಬೇಕೆಂದರೆ ಸ್ವಲ್ಪ ಹಾಕ್ಕೊಳ್ಬೋದು. ಈ ರೀತಿಯಾಗಿ ನೀವು ಸಕ್ಕರೆ ಅಥವಾ ಬೆಲ್ಲವನ್ನು ಬಳಸ್ದೇನೆ ನೀವು ಶುಗರ್ ಇದ್ದವರು ಅಥವಾ ವಯಸ್ಸಾದವರು ಕುಡಿಯೋಕ್ಕೆ ತುಂಬಾ ಉಪಯುಕ್ತ. ನೀವು ಇದಕ್ಕೆ ಸಕ್ಕರೆ ಅಥವಾ ಬೆಲ್ಲವಾಗಲಿ ಬಳಸಬಾರ್ದು. ಇದೇ ಸ್ವೀಟಾಗಿರುತ್ತೆ, ತುಂಬಾ ರುಚಿಯಾಗೂ ಇರುತ್ತೆ. ಡಯಟ್ ಮಾಡೋರು ಕೂಡ ಈ ರೀತಿಯಾಗಿ ನೀವು ಜ್ಯೂಸ್ ಕುಡಿತಾ ಬಂದರೆ ನಿಮ್ಮ ತೂಕವನ್ನು ಕೂಡ ಕಡಿಮೆನ ಮಾಡ್ಕೊಳ್ಬೋದು. ಮಕ್ಕಳು ಕೂಡ ಖರ್ಜೂರದ ಹಣ್ಣುಗಳನ್ನು ತಿಂತನ್ನಲ್ಲ ಅಂದರೆ ಈ ರೀತಿ ಜ್ಯೂಸ್ ಮಾಡಿಕೊಡಿ, ಅವರು ಕೂಡ ಗೊತ್ತಾಗೋದೇ ಇಲ್ಲ, ತುಂಬಾ ಟೇಸ್ಟ್ ಆಗಿರುತ್ತೆ. ಇವರು ಅವರು ಕೂಡ ಇಷ್ಟಪಟ್ಟು ಕುಡಿತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching the video.